ಇತಿಹಾಸ ಪ್ರಸಿದ್ಧ ವಿಜೃಂಭಣೆಯಿಂದ
ಮೊರಬದ ಶ್ರೀ ವೀರಭದ್ರೇಶ್ವರ ಮಹಾರಥೋತ್ಸವ.
ಭಕ್ತಿಯ ಸಾಗರದಲ್ಲಿ ಮಿಂದೆದ್ದ ಭಕ್ತ ಸಮೂಹ.
ವಿಜಯನಗರ ಜಿಲ್ಲೆ ಕೂಟಗಿ ತಾಲೂಕಿನ ಮೊರಬ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರೆ ಮಹೋತ್ಸವ ಅಪಾರ ಭಕ್ತರು, ಜಿಲ್ಲೆಯ ಸುತ್ತಮುತ್ತಲಿನ ಹಾಗೂ ತಾಲೂಕಿನ ಎಲ್ಲ ಸುತ್ತಲ ಹಳ್ಳಿಯ ಜನ ಭಕ್ತರು ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿ ರಥೋತ್ಸವನ್ನ ಅದ್ದೂರಿಯಾಗಿ ನಡೆಸುವ ಮೂಲಕ.
ಬೂದಿ ಮುಚ್ಚಿದ ಕೆಂಡ ಅಹ ನೀನೇ ಗಂಡರ ಗಂಡ, ಬೂದಿ ಮುಚ್ಚಿದ ಕೆಂಡ ಅಹ ನೀನೇ ಗಂಡರ ಗಂಡ, ಚಂಡ ಪ್ರಚಂಡ ಗಂಡರ ಗಂಡ, ರುಂಡ ಮಾಲೆ ಧರಿಸಿ ನಿಂತೋನೆ ರುದ್ರಕಾಳಿ ಮಗನು ನೀನಯ್ಯ, ಶ್ರೀ ವೀರಭದ್ರ ಭದ್ರಕಾಳಿಪತಿಯು ನೀನಯ್ಯ, ರುದ್ರಕಾಳಿ ಮಗನು ನೀನಯ್ಯ, ಶ್ರೀ ವೀರಭದ್ರ ಭದ್ರಕಾಳಿಪತಿಯು ನೀನಯ್ಯ. ಬೂದಿ ಮುಚ್ಚಿದ ಕೆಂಡ ಅಹ ನೀನೇ ಗಂಡರ ಗಂಡ. ಕಡೆ ಕಡೆ ಲಿಂಗ ದೀಕ್ಷೆಯಿಟ್ಟೆ ಮಾರುತಿಗೆ, ಶ್ರೀ ವೀರಭದ್ರ ಚಕ್ರವನ್ನು ಕೊಟ್ಟೆ ಶ್ರೀಹರಿಗೆ.